ಹಾಂ, ನಾನು ಇದೆಲ್ಲ ಆಲ್ ಇಂಡಿಯಾ ನೆನ್ನೆ ಆಲ್ ಇಂಡಿಯಾ ಚಾನಲ್ಸ್ ಎಲ್ಲ ನೋಡಿದೆ.
ಪ್ರಾಮಾಣಿಕವಾಗಿದ್ದಾರಾ ನಿಮ್ಗೆ?
ಇದ್ರ ಪರ್ಮಿಷನ್ ಬಗ್ಗೆ ಎಲ್ಲೂ ನಾನು ನೋಡಲಿಲ್ಲ ಚರ್ಚೆ ನಡೀತಾ ಇರೋದು ಆಲ್ ಇಂಡಿಯಾ ಚಾನಲ್ಗಳಲ್ಲಿ. ಎಲ್ಲ ಡಿ ಕೆ ಶಿವಕುಮಾರ್ ಅವರು ಒಳಗಡೆ ಒಂದು ಹೊರಗಡೆ ಒಂದು ಅಂತಾನೆ ಹೇಳ್ತಾ ಇರೋದಲ್ಲಿ.
ನಿಮ್ಮ ಪ್ರಕಾರ ಏನ್ ಸರ್ ಡಿ ಕೆ ಶಿವಕುಮಾರ್ ಅವರು ನಿಮ್ ಪ್ರಕಾರ?
ಹಾಂ, ಡಿ ಕೆ ಶಿವಕುಮಾರ್ ಅವರ ಅವರು ಹೇಳಿದ್ರಲ್ಲ, ಅವರೇ ಹೇಳಿದಾರಲ್ಲ.
ಅಲ್ಲ, ನಿಂತಿದಾರಾ ನಿಂತಿಲ್ವ ಸರ್?
ಅಲ್ಲ, ನನಗೆ ಅವ್ರು ನಿಂತವ್ರೋ ಅವ್ರು ಕೂತವ್ರೋ ನನ್ಗೆ ಗೊತ್ತಿಲ್ಲಪ್ಪ. ಅವ್ರು ನಿಂತವ್ರೋ ಕೂತವ್ರೋ, ಅವರು ಪದೇ ಪದೇ ಹೇಳಿದ್ದಾರೆ ನಾನು ಸನ್ಯಾಸಿ ಅಲ್ಲ, ನಾನು ಸನ್ಯಾಸಿ ಅಲ್ಲ, ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ಬಿಟ್ಟಿದ್ದಾರೆ.
ಮೋಸ್ಟ್ ಆಕ್ಟಿವ್
ಪದೇ ಪದೇ ಹೇಳಿದ್ದಾರೆ, ಮುಖ್ಯಮಂತ್ರಿ ನಾನು ಆಗ್ಲೇಬೇಕು, ಹಾಗೇ ಆಗ್ತೀನಿ ಅಂತ. ಅವ್ರ ಸ್ವಾಮೀಜಿ ಯಾರೋ, ಆ ಸ್ವಾಮೀಜಿಯವ್ರ ಮನೆ ಜಾತಕ ನೋಡಿದ್ಬಿಟ್ಟವ್ರೆ, ಡಿಸೆಂಬರ್ ಒಳಗಡೆ ಹಾಗೆ ಆಗ್ತೀಯ ನೀನು ಅಂತ.
ಅಜ್ಜಯ್ಯ ಸ್ವಾಮಿ.
ಅಜ್ಜಯ್ಯ ಸ್ವಾಮೀಜಿ, ಅಜ್ಜಯ್ಯ ಸ್ವಾಮಿ ಯಾರೋ ಗೊತ್ತಿಲ್ಲ ನನ್ಗೆ ಯಾರು ಅಂತ.
ಅಜ್ಜಯ್ಯ.
ಅವರು ಕೂಡ ಪ್ರೆಸ್ ಮೀಟಲ್ಲಿ ಹೇಳ್ಬಿಟ್ಟವ್ರೆ, ನೀ ಹಾಗೆ ಆಗ್ತೀಯ ಡಿಸೆಂಬರ್ ಒಳಗೆ ಅಂತ. ಅದು ಕಾಂಗ್ರೆಸ್ ಪಾರ್ಟಿಯ ಇಂಟರ್ನಲ್ ಪ್ರಾಬ್ಲಮ್, ನಮ್ಗೆ ಸಂಬಂಧ ಇಲ್ಲ. ಈಗ ಯಾರು ಮಾಡಬೇಕು, ಖರ್ಗೆ ಅವ್ರು ಆಗ್ಬೇಕಾ, ಪರಮೇಶ್ವರ್ ಆಗ್ಬೇಕಾ, ಎಂ ಬಿ ಪಾಟೀಲ್ ಆಗ್ಬೇಕಾ, ಡಿ ಕೆ ಶಿವಕುಮಾರ್ ಆಗ್ಬೇಕಾ, ಇದು ಅವ್ರ ಪಾರ್ಟಿ ಡಿಸಿಷನ್ನು.
ಒಂದು ಅರ್ಧ ಡಜನ್ ಇದ್ದಾರೆ.
ಇದು ಫಸ್ಟು ಈಗ ಒಂದು ನಮ್ಮ ಹೋರಾಟದ ಫಲವಾಗಿ ಒಂದು ಮಿನಿಸ್ಟ್ರು ವಿಕೆಟ್ ಬಿದ್ದಿದೆ, ಈಗ ಮುಖ್ಯಮಂತ್ರಿ ವಿಕೆಟು ಬೀಳಬೇಕು.
ಕಾಂಗ್ರೆಸ್ ಎಲ್ಲ ನಾಯಕರುಗಳು
ಸರ್, ಪೋಕ್ಸೋ ವಿಚಾರದಲ್ಲಿ ಈಗ ಪೋಕ್ಸೋ ವಿಚಾರದಲ್ಲಿ ಯಡಿಯೂರಪ್ಪನವರ ಬಂಧನಕ್ಕೆ ಏನ್ ತಡೆಯಾಜ್ಞೆ ಇದೆ, ತಡೆಯಾಜ್ಞೆ ತೆರವು ಮಾಡೋ ನಿಟ್ಟಿನಲ್ಲಿ ಕಾನೂನು ಪ್ರಕ್ರಿಯೆ ಶುರು ಮಾಡಿದೆ. ಆ, ಒಂದು ಡೇಟ್ ಕೊಟ್ಟಿದ್ದಾರಂತೆ ಕೋರ್ಟು. ಆ ಡೇಟ್ ನಲ್ಲಿ ತಡೆಯಾಜ್ಞೆ ತೆರವು ಮಾಡಬೇಕು ಅನ್ನುವಂತಹ ಅವ್ರು ಏನ್ ಬೇಕು ವಾದವನ್ನು ಇಡ್ತಾರೆ. ತಡೆಯಾಜ್ಞೆ ತೆರವಾದ್ರೆ ಸರ್, ಯಡಿಯೂರಪ್ಪನ ವಿರುದ್ಧ ಮತ್ತೆ ಅರೆಸ್ಟ್ ವಾರೆಂಟ್ ಹೊರಡಿಸ್ತಾರೆ, ಬಂಧನ ಮಾಡುವ ಸಾಧ್ಯತೆಯೂ ಕೂಡ ಇದೆ. ಆ ಕೌಂಟ್ರಿಗೆ ಬಿಜೆಪಿ ರಿಯಾಕ್ಷನ್ ಏನಿರುತ್ತೆ ಅಂತ ಆ ತರ.
ನೋಡಿ, ರೇಗೆಲ್ಲ ನಾನು ಉತ್ತರ ಮಾಡಲ್ಲ. ನಾನ್ಯಾವುದು ಜ್ಯೋತಿಷಾಲಯ ಇಲ್ಲ ಇಲ್ಲ ನಾವ್ದ್ಯಾವುದು ನನ್ನ ಹತ್ರ ರೇಗೆ ಉತ್ತರ ಇಲ್ಲ.
ಮತ್ತೇನು ಬಂಧನ ತಡೆಯಾಜ್ಞೆ ತೆರವು?
ಈಗ ಸಿದ್ದರಾಮಯ್ಯನವರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ಅವ್ರ ರಾಜೀನಾಮೆ ಹೇಗೆ ಯಡಿಯೂರಪ್ಪನವ್ರು ಕೊಟ್ಟರು ಹಾಗೆ ಆ ಕೇಸ್ ಬಂದಾಗ ಆ ಕೇಸ್ ಮಾತಾಡ್ತೀನಿ. ಈಗ ಬಂದಿರೋದು ನಮ್ಮ ಮುಂದೆ ಇರೋ ಅಂಥ ಚಾಪ್ಟ್ರು, ಈಗಿರೋ ಚಾಪ್ಟರು ಹಾಂ ಹದಿನಾಲ್ಕು ಸೈಟು ಲೂಟಿ, ಹದಿನಾಲ್ಕು ಸೈಟು ಲೂಟಿ ಆದಮೇಲೆ ಅವ್ರ ಬೆಂಬಲಿಗರು ಐನೂರು ಸೈಟು ಲೂಟಿ.
ಹದಿನಾಲ್ಕು ಸೈಟು.
ಇದ್ರ ಬಗ್ಗೆ ನಮ್ಮ ಈಗ ಚರ್ಚೆ ನಡೆಯುವಂಥದ್ದು, ಇದ್ರ ಬಗ್ಗೆ ನಾವು ಮಾತಾಡ್ತೀವಿ.
ಸರ್, ಈ ಸೈಟ್ ಸೈಟ್ ವಿಚಾರಕ್ಕೆ ಸಂಬಂಧಪಟ್ಟನೆ ಕಾಂಗ್ರೆಸ್ ಎಲ್ಲ ನಾಯಕರುಗಳು ಅಥವಾ ಇಡೀ ಕಾಂಗ್ರೆಸ್ ಪಕ್ಷ ರಾಜ್ಯಪಾಲರು ಮಾಡಿರೋ ನಡೆ ತಪ್ಪು ಅಂತ ಹೇಳ್ತಿರುವಾಗ ಖರ್ಗೆ ಅವರು ನಿನ್ನೆ ಕೊಟ್ಟ ಸ್ಟೇಟ್ಮೆಂಟ್ ನೀವು ಗಮನಿಸಿರ್ಬೋದು. ರಾಜ್ಯಪಾಲರು ಕೊಟ್ಟಂತ ಈ ಒಂದು ಅನುಮತಿಯನ್ನ ತಪ್ಪು ಅಂತ ಹೇಗೆ ಹೇಳಲಿ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ಅವರು ಸಮರ್ಥನೀಯದು ಅಥವಾ ಸಿದ್ದರಾಮಯ್ಯ ಸಮರ್ಥನೆ ಮಾಡ್ಕೊಳ್ಳೋಕೆ ಹಿಂದೇಟ್ ಹಾಕಿದಾರ ಅಂತ.
ಅಲ್ಲ, ಖರ್ಗೆ ಅವರ ಸುದೀರ್ಘ ಅನುಭವದ ಮೇಲೆ ಅವ್ರು ಮಾತಾಡಿದ್ದಾರೆ. ಯಾಕಂದ್ರೆ ಅವರು ಇಂಥವೆಲ್ಲ ಸಾವಿರಾರು ಪ್ರಕರಣಗಳನ್ನು ನೋಡಿದ್ದಾರೆ. ಸುದೀರ್ಘವಾದ ರಾಜಕೀಯ ಅನುಭವದಲ್ಲಿ ಮತ್ತು ಕಾನೂನಾತ್ಮಕವಾಗಿ, ಸಂವಿಧಾನದ ಕಾನೂನಾತ್ಮಕವಾಗಿ ಅವರು ಮಾತಾಡಿದ್ದಾರೆ. ಅವರು ಹಿರಿಯರಿದ್ದಾರೆ, ಅವ್ರು ಮಾತಾಡೋದ್ರಲ್ಲಿ ಸತ್ಯ ಇರುತ್ತೆ.